ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಕರ್ತ ಮಿತ್ರರೇ, ಎಲ್ಲ ಅಧಿಕಾರಿ ಬಂಧುಗಳೇ, ಎರಡು ಸಲ ಡೇಟ್ ಇಟ್ಟು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಬರುವಾಗಲೂ ಒಂದು ವರ್ಷನೇ ಕಳೆದೋಗಿದೆ. ಈಗ ಒಂದು ವರ್ಷದ ನಂತರ ಇಲ್ಲಿ ಬಂದಾಗೆ ಆಗಿದೆ. ನಮ್ಮ ಉದ್ದೇಶ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣಕ್ಕೆ ಯಾವುದೇ ರೀತಿಯಲ್ಲಿ ಕೊರತೆ ಆಗಬಾರ್ದು. ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಉಂಟು. ಪ್ರತಿಯೊಬ್ಬರೂ ಶಿಕ್ಷಣವಂತರಾಗಬೇಕು. ಹೇಳಿದ್ರು ನಿಮ್ಮ ಲೆಕ್ಚರ್ ಹೇಳುವಾಗ ಎಲ್ಲ ರೀತಿಯಲ್ಲಿ ನಾವು ಯಾಕೆ ಶಿಕ್ಷಣ ಬೇಕು, ನಾವು ಏನೇನು ಮಾಡ್ತಾ ಇದ್ದೇವೆ, ಅದರಿಂದ ನಿಮಗೇನು ಪ್ರಯೋಜನ, ಈ ದೇಶಕ್ಕೆ ಏನು ಪ್ರಯೋಜನ, ಪ್ರಪಂಚಕ್ಕೆ ಏನು ಪ್ರಯೋಜನ ಅಂತ ಎಲ್ಲ ರೀತಿಯಿಂದ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ, ನಮಗೂ ಅರ್ಥ ಆಗುವ ರೀತಿಯಲ್ಲಿ ಹೇಳಿದ್ದಾರೆ. ಅವ್ರದ್ದು ಉದ್ದೇಶ ಇಷ್ಟೇ. ಅವರು ನಿಮ್ಮ ಹಾಗೆ ವಿದ್ಯಾರ್ಥಿಗಳ ಜೀವನದಲ್ಲಿ ಅವರ ಪಾಲಕರು ನೀನು ವಿದ್ಯಾವಂತನಾಗಬೇಕು, ನಾಲ್ಕು ಜನಕ್ಕೆ ಮಾರ್ಗದರ್ಶಕರಾಗಬೇಕು, ಆಗ ಮಾತ್ರ ಜೀವನ ಸಾರ್ಥಕ ಆಗ್ತದೆ ಅಂತೇಳಿ ಮಾರ್ಗದರ್ಶನ ಮಾಡೋದ್ರಿಂದ ಇವತ್ತೇ ಪಾಲಕರಷ್ಟೇ ಅಲ್ಲ, ಶಿಕ್ಷಕರು ಇವತ್ತೇ ಇಲ್ಲಿ ನಿಂತು ನಿಮಗೆ ಅಥವಾ ನಮಗೆ ಗೊತ್ತಿರೋದು ಗೊತ್ತಿಲ್ಲದೆ ಇರೋದು ಎಲ್ಲನೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ನೀವು ಯೋಚನೆ ಮಾಡಬೇಕು ವಿದ್ಯಾರ್ಥಿಗಳಾದವರು. ಅದರಲ್ಲೂ ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲಿ ಶಿಕ್ಷಣಕ್ಕಂತೂ ಕೊರತೆ ಇಲ್ಲ. ನಿಮ್ಮ ತಂದೆ ತಾಯಿ ಭಾಳ ಕಷ್ಟಪಟ್ಟು ಕಳಿಸಿರ್ತಾರೆ, ಹೆಚ್ಚು ಕಡಿಮೆ ಎಲ್ಲ ಕಷ್ಟದ ಜೀವನವನ್ನು ಮಾಡ್ತಾ ಇದ್ದವ್ರಿಗೆ.
ಅವ್ರು ಹೇಳಿದ್ರು, ಹೇಳುವಾಗ ಒಳ್ಳೆ ಬುದ್ಧಿವಂತರಾಗಬೇಕು ಅಂತೇಳಿ. ಅಂದರೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಬೇಕು, ಸಮಾಜಕ್ಕೆ ನೀವು ಮಾರ್ಗದರ್ಶಕರಾಗಬೇಕು ಅಂತ, ಅಥವಾ ಸಮಾಜವನ್ನು ಸರಿಪಡಿಸ್ಕೊಂಡು ಹೋಗಬೇಕು, ಅಥವಾ ನಿಮ್ಮಿಂದ ಸರಿ ಆಗಬೇಕು ಅಂತೇಳಿ ನೀವು ಯೋಚನೆ ಮಾಡಬೇಕು. ನೀವೇನು ಅವ್ರು ಹೇಳಿದ್ದು ಯಾವ್ದು ತಗೊಂಡಿದ್ರಿ, ಯಾವ್ದು ಬಿಟ್ರಿ ನನಗೆ ಗೊತ್ತಿಲ್ಲ. ನಾಳೆಯಿಂದ ಎಲ್ಲನೂ ನಿಮಗೆ ಬೇಕಾದಂಥದ್ದು, ನನಗೂ ಬೇಕಾದಂಥದ್ದು. ಇವತ್ತು ನೀವು ಇಲ್ಲಿ ಓದ್ತಾ ಇದ್ದೀರಿ ಅಂದರೆ ನಿಮಗೆ ಸರ್ಕಾರ ಹೆಚ್ಚು ಕಡಿಮೆ ಒಂದೊಂದು ವಿದ್ಯಾರ್ಥಿಗಳಿಗೆ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ವರ್ಷದ ಶಿಕ್ಷಣವನ್ನು ಕೊಡ್ತಾ ಇದೆ. ನಿಮ್ಮ ಒಬ್ಬೊಬ್ಬರದ್ದು ಫೀಸ್ 2 ಲಕ್ಷ ರೂಪಾಯಿ ಸರ್ಕಾರ ತುಂಬ್ತಾ ಇದೆ. ಸರ್ಕಾರ ತುಂಬ್ತಾ ಇದೆ ಅಂದರೆ ಅರ್ಥ, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ ಕಟ್ಟಿದ ಟ್ಯಾಕ್ಸ್ ಹಣ ನಿಮಗೆ ಖರ್ಚು ಮಾಡ್ತಾ ಇದ್ದಾರೆ. ನಾವೇನು ಪ್ರಿಂಟ್ ಮಾಡಿ ಕೊಡ್ತಾ ಇಲ್ಲ. ನಿಮ್ಮ ಕುಟುಂಬದವರು ಏನು ಕಟ್ಟಿರ್ತಾರಲ್ಲ, ಅದೇ ಹಣ ನಿಮಗೆ ಕೊಡ್ತಾ ಇದ್ದಾರೆ. ಅದು ಪ್ರಯೋಜನ ಆಗಬೇಕಲ್ಲ. ನಾನು ಅಲ್ಲಿ ನೋಡಿದೆ, ನೋಡಿದಾಗ ಭಾಳ ಬೇಜಾರಾಯಿತು. ಒಳಗಡೆ ಕೂತ್ಕೊಂಡು ನೋಡಿದೆ, 50% ಎಕ್ಸಾಮಿಗೆ ಕುಂತವರು ಕುಂತು ಪಾಸಾದವರು. SSLCವರೆಗೆ ಇರ್ತದೆ, ಸ್ವಲ್ಪ ವ್ಯತ್ಯಾಸ ಆಗ್ತದೆ ಮಕ್ಕಳಿಗೆ. PUCವರೆಗೆ ಆಗ್ತದೆ, ಡಿಗ್ರಿಲಿ ಆಗೋದಿಲ್ಲ. ಡಿಗ್ರಿಲಿ ಏನು ನೀವು ವ್ಯತ್ಯಾಸ ಮಾಡ್ತಿದ್ರಲ್ಲ, ನಿಮ್ಮ ಜೀವನದಲ್ಲಿ ಪೂರ್ತಿ ವ್ಯತ್ಯಾಸ ಆಗ್ತಾ ಹೋಗ್ತದೆ. PUCವರೆಗೆ ತಿದ್ದುಕೊಳ್ಳಿಕ್ಕೆ ಟೈಮ್ ಆಗ್ತದೆ, ಸಿಗ್ತದೆ. ಹೇಳ್ತಾರೆ ಒಂದು 18 ವರ್ಷ, 18 ವರ್ಷ ಏನಾದರೂ ವ್ಯತ್ಯಾಸ ಆದರೆ 19ನೇ ವರ್ಷಕ್ಕೆ ಸರಿ ಆಗೋದಾದರೆ ಇಲ್ಲೇ ಆಗಬೇಕು. ಇಲ್ಲಾಗಲಿಲ್ಲ ಅಂದರೆ ಜೀವನದಲ್ಲಿ ತುಂಬ ಕಷ್ಟಪಡಬೇಕಾಗ್ತದೆ. ಓದಿದ್ರು ಒಂದುಗಳಿಗೆ ಸುಖವಾಗಿರ್ತಾರೆ ಅಂದೇಳಿ ಅಲ್ಲ, ಓದಿದ್ದನ್ನು ಪ್ರಯೋಜನ ತಗೊಂಡಾಗ ಮಾತ್ರ ಸುಖವಾಗಿರ್ತಾರೆ. ನಾನು ನೋಡ್ತೀನಿ ಈಗ ಏನು ಅಂದರೆ ಈ ದೇಶದಲ್ಲಿ ಹೈಯೆಸ್ಟ್ ಅಂದರೆ ಉನ್ನತ ಹುದ್ದೆ ಅಂದರೆ IAS, IPS, IFS ಮತ್ತು ಬೇರೆ ಬೇರೆ ವಿಭಾಗದಲ್ಲೂ ಉನ್ನತ ಹುದ್ದೆ ಇದೆ. ಓದಿದರೆ ಉನ್ನತ ಹುದ್ದೆಯಲ್ಲಿ ಅವರ ಅಂದ ತಕ್ಷಣ ಅವರು ದೊಡ್ಡ ಜನ ಆಗೋದಿಲ್ಲ.
ನಾವು ಹಳ್ಳಿ ಭಾಷೆಯಲ್ಲಿ ಹೇಳ್ತೇವೆ, ಮನುಷ್ಯತ್ವ ಇರಬೇಕು ಅನ್ನೇಳಿ. ಮನುಷ್ಯತ್ವ ಇಲ್ಲ ಅಂದರೆ ಏನು ಓದಿದ್ರೂ ವ್ಯರ್ಥ ಆಗ್ತದೆ, ಯಾವ ಹುದ್ದೆಗೆ ಹೋದರೂ ವ್ಯರ್ಥ ಆಗ್ತದೆ. ಮಾನವೀಯತೆ ಬೇಕು. ಮಾನವೀಯತೆ ಇಲ್ಲ ಅಂದರೆ ನಾವು ಇದ್ದು ಇಲ್ಲದೆ ಇರುವ ಹಾಗೆ ಬದುಕುವಂಥ ಪರಿಸ್ಥಿತಿ ಮುಂದೆ ಬರ್ತದೆ. ಎಲ್ಲ ಇರ್ತದೆ, ಆದರೆ ಎಲ್ಲನೂ ಕಳ್ಕೊಂಡ ರೀತಿಯಲ್ಲಿ ಬದುಕಬೇಕಾಗ್ತದೆ. ಹಾಗಾಗಿ ನಾವು ಬೇಕಾದದ್ದು ನಮಗೆ ಶಿಕ್ಷಣದ ಜೊತೆಯಲ್ಲಿ ಮಾನವೀಯತೆ ಬೇಕು. ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವಂಥದ್ದು ಹೇಳಿದ್ರು ಅವರು. ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಪೂರಕವಾಗಿ ಮನುಷ್ಯರಾಗಿ ಮನುಷ್ಯತ್ವದಿಂದ ಬದುಕಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಹೇಳಿದ್ರು ಒಂದು 50 ಕಮಿಟಿ ಇದೆ, ಎಲ್ಲನೂ ಹೇಳಲಿಕ್ಕೆ ಅವ್ರಿಗೆ ಟೈಮ್ ಸಾಕಾಗಲಿಲ್ಲ, ಎಲ್ಲ ಹೇಳ್ತಿದ್ರು ಅವರು. ನಾವು ಬೇರೆ ಕಾರ್ಯಕ್ರಮ ಇದರಿಂದ ಅವ್ರು ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಮೊದಲೇ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಯಾರಿಗಿರ್ತದೆ? ಅವರು ಶಿಸ್ತಾಗಿ ಇರ್ತಾರೆ, ಇಷ್ಟೇ, ಚೆಂದಾಗಿ ಇರ್ತಾರೆ. ಯಾರು ಚೆಂದಾಗಿ ಇರ್ತಾರೆ ಅವ್ರ ಜೀವನನೂ ಅಷ್ಟೇ ಸುಂದರವಾಗಿ ಮುಂದೆ ಸಾಗ್ತದೆ. ಆಗ ದೇವರು ಬರ್ತಾನೆ. ನಾವೇನು ಮಾಡ್ತಾರಲ್ಲ, ನಾವು ಹೇಗೆ ನಡ್ಕೊಳ್ತಾರಲ್ಲ, ನೀವು ತಿಳ್ಕೊಂಡಿರ್ಬೋದು. ನಿಮ್ಗೆ ಹೋದ ತಕ್ಷಣ ಅಮ್ಮ ಇರ್ಬೋದು, ಅಪ್ಪ ಇರ್ಬೋದು, ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ನಾಳೆ ಸರಿ ಆಗ್ತಾರೆ, ನಾಳೆ ಸರಿ ಆಗ್ತಾರೆ, ನಾಳೆ ಸರಿ ಆಗ್ತಾರೆ ಅಂತ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮಗೂ ನಮ್ಮ ಅಪ್ಪ ಅಮ್ಮ ಏನು ಮಾಡ್ಲಿಕ್ಕೆ ಆಗಲಿಲ್ಲ ನಮಗೆ. ಅಂದರೆ ಏನೇ ತಪ್ಪು ಮಾಡಿದರೂ ತಪ್ಪು ಅಂದೇಳಿ ಹೇಳುವಷ್ಟು ಗಟ್ಟಿಯಾಗಿ ಹೇಳಲಿಕ್ಕೂ ಸಾಧ್ಯ ಆಗದೆ ಇರುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತೀರಿ ತಾವು. ಅಂದರೆ ನಾವು ನಮ್ಮ ವಯಸ್ಸಲ್ಲಿ ಅದಾಗಬಾರ್ದು. ಅದಾದಾಗ ಮುಂದೆ ಕಷ್ಟಪಡಬೇಕಾಗ್ತದೆ. ಮೊದಲೇ ಶಿಸ್ತಿರಬೇಕು, ಚಂದ. ದೇವರು ನಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ, ಎಲ್ಲೂ ವ್ಯತ್ಯಾಸ ಆಗಲಿಲ್ಲ, ಎಲ್ಲೂ ವ್ಯತ್ಯಾಸ ಮಾಡೋದೂ ಇಲ್ಲ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಫಸ್ಟ್ ಮನುಷ್ಯತ್ವ ಬೇಕು ಪ್ರತಿಯೊಬ್ಬರಿಗೂ. ಮನುಷ್ಯತ್ವ ಇತ್ತು ಅಂದ ತಕ್ಷಣ ದೊಡ್ಡವರಿಗೆ, ಶಿಕ್ಷಕರಿಗೆ ಗೌರವ ಸಿಗ್ತದೆ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವಂಥ ಮನೋಭಾವ ಹುಟ್ಟುತ್ತದೆ. ಹಾಗೆ ಸುರಕ್ಷಿತವಾಗಿ ನಾವು ಇರಲಿಕ್ಕೆ ಸಾಧ್ಯ ಆಗ್ತದೆ.
ಮತ್ತು ಪೂರ್ತಿ ವಿವರವಾಗಿ ಹೇಳಿದರೆ ಕೆಲವರಿಗೆ ಬೇಜಾರಾಗೋದು, ಅದಕ್ಕೆ ಅಷ್ಟಿಗೆ ಕಟ್ ಮಾಡಿದೆ ನಾನು. ಮತ್ತು ಮುಂದೆ ಹೇಳೋದಿಲ್ಲ, ಮುಂದೆ ಇನ್ನೊಂದು ಸಲ 6 ತಿಂಗಳ ಬಿಟ್ಟು ಬಂದವ ಆಗ ಹೇಳ್ತೀನಿ, ನಿಮ್ಮೆಲ್ಲ ನೋಡಿ ಆಗ ಪೂರ್ತಿ ಹೇಳ್ಬಿಡ್ತೀನಿ. ನನಗೆ ಸ್ವಲ್ಪ ಅಲ್ಲೇ ಏನು ನೋಡಿದ್ದೆ ಅದು ಹೇಳಿಬಿಡೋದು, ಏನಿದೆ ಅದು ಹೇಳಿಬಿಡೋದು. ಆಗ ಅದು ನೆನಪಾಗೋದು ಯಾವಾಗ ಗೊತ್ತಾ? ಮುಂದೊಂದು ದಿನ ನೀವು ಇಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಶುರು ಮಾಡ್ತೀರಿ, ಆವಾಗ ಅರ್ಥ ಆಗ್ತದೆ, ಓ ಇಂಥವ್ರು ಹೀಗೆ ಹೇಳಿದರು, ನಾನು ಹೀಗಿದ್ದೆ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ನಾವೇ ಅವಕಾಶವನ್ನು ಹುಡುಕೊಳ್ಳೋದು, ಯಾರೂ ಅವಕಾಶವನ್ನು ಕೊಡೋದಿಲ್ಲ. ಎಲ್ಲವನ್ನ ರೂಢಿಸ್ಕೊಂಡು ನಾವು ಆ ವ್ಯವಸ್ಥೆಯಲ್ಲಿ ನಮಗೆ ಏನು ಬೇಕು ಆಯ್ಕೆ ಮಾಡಿಕೊಂಡು ನಾವು ಯಾರಿಗೂ ತೊಂದರೆ ಕೊಡದೆ, ನಾವು ಯಾವ ಹ್ಯಾಬಿಟ್ಗೂ ಒಳಗಾಗದೆ ಇದ್ದಾಗ ನಮಗೆ ಅವಕಾಶ ಸಿಗ್ತದೆ. ಈಗ ಭಾಳ ಬೇಜಾರಾಗ್ತದೆ ಕೆಲವು ಕಡೆ ಹೋಗಿ ನೋಡಿದಾಗ ಎಲ್ಲ 18 ವರ್ಷ, 19 ವರ್ಷ, 20 ವರ್ಷ ಎಲ್ಲಿ ನೋಡಿ ನೀವು ಬೇರೆ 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 ಕಡೆ ಒಂಥರ ಭಯ ವಾತಾವರಣ ಆಗಿದೆ. ಗಾಂಜಾ ಅಂತಾರೆ, ಬ್ರೌನ್ ಶುಗರ್ ಅಂತಾರೆ, ಡ್ರಗ್ಸ್ ಅಂತಾರೆ, ಎಲ್ಲ ಶುರುವಾಗೋದು ನಿಮ್ಮ ವಯಸ್ಸಲ್ಲಿ. ಅದಾಗಬಾರ್ದು. ಆದರೆ ಇಲ್ಲಿ ನಿಂತ್ಕೊಂಡು 4 ವಿಷಯದ ಬಗ್ಗೆ ನಿಮಗೆ ಹೇಳಿದ್ರು, ನಮಗೂ ಹೇಳಿದ್ರು, ನಮಗೂ ಬಂತವ್ರು, ನಿಮಗೆ ಮಾತ್ರ ಅಲ್ಲ. ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಆಗೋದಿಲ್ಲ, ಪೂರ್ತಿ ಮಾಡಲಿಕ್ಕೆ ಆಗೋದಿಲ್ಲ. ಮಧ್ಯದಲ್ಲೇ ನಮ್ಮ ಜೀವನದ ಜೊತೆಯಲ್ಲಿ ನಮ್ಮನ್ನು ಅವಲಂಬಿಸ್ಕೊಂಡಿರ್ತಾರೆ, ನಿಮ್ಮನ್ನೇ ಅವಲಂಬಿಸ್ಕೊಂಡಿರ್ತಾರೆ. ನಿಮ್ಮ ತಂದೆ ತಾಯಿ, ಅಕ್ಕ ತಂಗಿ, ತಮ್ಮ, ಅಣ್ಣ ಎಲ್ಲರೂ ಏನೋ ನಮ್ಮ ಮಗ ಏನೋ ಮಾಡ್ತಾನೆ ಮುಂದೊಂದು ದಿನ ನಾವೆಲ್ಲ ಸುಖವಾಗಿರ್ಬೋದು. ನೀವೇ ಏನಾದರೂ ವ್ಯತ್ಯಾಸ ಆದರೆ ಆ ಕುಟುಂಬದ ಪರಿಸ್ಥಿತಿ ಏನಾಗ್ಬೋದು ಅನ್ನೋದು ಯೋಚನೆ ಮಾಡಿ. ನೀವು ಇನ್ನೊಬ್ಬರಿಗೆ ಈ ವಯಸ್ಸಲ್ಲಿ ಮಾರ್ಗದರ್ಶಕರಾಗಬೇಕು, ಈ ವಯಸ್ಸಲ್ಲಿ ಮಾರ್ಗದರ್ಶಕರಾಗಬೇಕು. ಆಗ ಮಾತ್ರ ಸುರಕ್ಷಿತ ಇರಲಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ವ್ಯತ್ಯಾಸ ಆದರೆ ಯಾರಾದರೂ ಶಿಕ್ಷಕರು ಹೇಳ್ತಾರೆ, ಅಥವಾ ದೊಡ್ಡವರು ಹೇಳ್ತಾರೆ, ಅಥವಾ ಮನೇಲಿ ಹೇಳ್ತಾರೆ, ಅವ್ರ ಮಾತನ್ನು ಕೇಳಿ ಕರೆಕ್ಟಾಗಿ ಹೋಗೋದನ್ನು ಕಲಿಬೇಕು. ನಾನು ಯಾಕೆ ಇದು ಹೇಳಿದೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಬೇರೆ ಬೇರೆ ದಿಕ್ಕಿನಲ್ಲಿ ನಮ್ಮ ಯುವಕರು ಯುವತಿಯರು ಸಾಗ್ತಾ ಇದ್ದಾರೆ. ಅದು ಆಗಬಾರ್ದು. ನಿಮ್ಮನ್ನು ಈ ಮಟ್ಟಕ್ಕೆ ತರಲಿಕ್ಕೆ ಪಾಲಕರು ತುಂಬ ಕಷ್ಟ ಮಾಡಿರ್ತಾರೆ, ಶಿಕ್ಷಕರು ತುಂಬ ಕಷ್ಟಪಟ್ಟಿರ್ತಾರೆ.
ಅವರು ಏನೋ ಯೋಚನೆ ಮಾಡಿರ್ತಾರೆ ಮನೆಯಲ್ಲಿ ಪಾಲಕರು. ಆಗ ಸುರಕ್ಷಿತವಾಗಿ ಇರಲಿಕ್ಕೆ ಆ ಕುಟುಂಬ ಸಾಧ್ಯ ಆಗೋದಿಲ್ಲ. ಅಂಥದ್ದೇನು ನಮ್ಮ ಭಟ್ಕಳಾಗಲಿ ಹೊನ್ನಾವರ ಆಗಲಿ ನಮ್ಮ ಜಿಲ್ಲೆಯಲ್ಲಿ ಆ ಮಟ್ಟದಲ್ಲಿ ಬೇರೆ ಬೇರೆ ಕಡೆದು ಟಿವಿಯಲ್ಲಿ ಪೇಪರಲ್ಲಿ ಬರೋದು ನೋಡಿದರೆ ನಾವು ಪರವಾಗಿಲ್ಲ, ಕರೆಕ್ಟ್ ಅವರಂದೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೆ ತೊಂದರೆ ಇಲ್ಲ. ಅದಕ್ಕಾಗಿ ನೀವೆಲ್ಲ ಒಂದು ನಿರ್ಧಾರ ಮಾಡಬೇಕು. ನಮಗೆ ಸರ್ಕಾರ ಇಷ್ಟು ಸಹಾಯ ಸಹಕಾರ ಮಾಡ್ತಾಯಿದ್ದಾರೆ, ಪಾಲಕರು ಇಷ್ಟು ಸಹಾಯ ಸಹಕಾರ ಮಾಡ್ತಿದ್ದಾರೆ, ನಾವಂತೂ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆಯನ್ನು ಕೊಡ್ತಾಯಿದ್ದೇನೆ. ಯಾವುದೇ ರೀತಿಯಲ್ಲಿ ಯಾವ ಶಿಕ್ಷಣದಿಂದಲೂ ವಂಚಿತರಾಗಲಿಕ್ಕೆ ಬಿಡೋದಿಲ್ಲ ನಾನು. ಅವಕಾಶ ಇದ್ದಾಗಲೇ ಅವಕಾಶ ಮಾಡಿ ಕೊಡಬೇಕು ಅಂದರೆ ನಿಮಗೇನು ಅವಕಾಶ ಇರ್ತದೆ ಆ ಸಂದರ್ಭದಲ್ಲೇ ನಾವು ನಿಮಗೆ ಸಹಾಯ ಸಹಕಾರ ಮಾಡಲಿಕ್ಕೆ ರೆಡಿ ಇದ್ದೀನಿ. ಯಾವುದೇ ಕಾರಣಕ್ಕೆ ಹಿಂದೆ ಆಗಿದ್ದನ್ನು ಬಿಟ್ಬಿಡಿ. ನಂದೊಂದು ಅಭ್ಯಾಸ, ನಿನ್ನೆ ಆದದ್ದು ಗೊತ್ತಿಲ್ಲ ನನಗೆ, ನಾಳೆ ಏನಾಗ್ತದೆ ಅಂದೇಳಿ ಯೋಚನೆ ಮಾಡ್ತಾ ಇರ್ತೀನಿ. ಇವತ್ತೇ ಸರಿ ಮಾಡಬೇಕು ಅಂದೇಳಿ ನಿರ್ಧಾರ ಮಾಡುವ, ಇವತ್ತೊಂದು ಸರಿ ಆಗಲೇಬೇಕು. ನಿನ್ನೆದಾಗ ಹೋಗ್ಬಿಟ್ಟಿದೆ, ಅದು ಬಿಡಬೇಕು, ವ್ಯತ್ಯಾಸ ಆಗ್ತದೆ. ಅದನ್ನೇ ಮತ್ತೆ ಇವತ್ತು ಬೇಕು, ಅದನ್ನೇ ಮತ್ತೆ ನಾಳೆನೂ ಅದೇ ಆಗಬೇಕು ಅಂದರೆ ಜೀವನ, ನಿಮ್ಮ ಜೀವನದ ಜೊತೆಯಲ್ಲಿ ನಿಮ್ಮ ಕುಟುಂಬ ಅಥವಾ ಸಮಾಜ, ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಊರು ಇರ್ಬೋದು, ಸರಿ ಇರಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆಲ್ಲ ಹಳ್ಳಿಯಿಂದ ಬಂದಂಥವ್ರು ಎಲ್ಲರೂ ಹೆಚ್ಚು ಕಡಿಮೆ, ಮತ್ತು 99% ಬಡವರು. ನಿಮಗೆ ಏನು ವ್ಯವಸ್ಥೆ ಬೇಕು ಹೇಳಿ, ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ನಾನು. ನೀವು ಶಿಕ್ಷಣವಂತರಾಗಿ, ಹಣ ಇದ್ದವರು ಬೇರೆ ಬೇರೆ ಬೇಕಾದ ಶಿಕ್ಷಣವನ್ನು ಅವರು ಹುಡುಕಿ ಪಡ್ಕೊಳ್ತಾರೆ. ನಿಮಗೆ ಹಾಗಾಗೋದಿಲ್ಲ. ನಿಮಗೆ ಇದೇ ಕಾಲೇಜೇ ಬೇಕು, ಸರ್ಕಾರದ ಕಾಲೇಜೇ ಬೇಕಾಗಿರ್ತದೆ. ಯೋಚನೆ ಮಾಡಬೇಕು ನೀವು. ಹಾಗಾಗಿ ಏನಾದರೂ ವ್ಯತ್ಯಾಸ ಇದ್ದರೆ ನಿಮ್ಮ ಜೊತೆ ನಾನು ಮಾತಾಡಲಿಕ್ಕೆ ರೆಡಿ ಇದ್ದೀನಿ, ಏನಾಗಬೇಕು ಹೇಳಿ ಮಾಡಲಿಕ್ಕೆ ರೆಡಿ ಇದ್ದೀನಿ. ಭವಿಷ್ಯವನ್ನು ರೂಪಿಸ್ಕೊಳ್ಳಿ, ಮತ್ತೆ ಏನಾಗಬೇಕು ಮಾಡುವಂಥ ಕೆಲಸ ಮಾಡ್ತೀನಿ. ದೇವರು ಶಕ್ತಿ ಕೊಟ್ಟಿದ್ದಾನೆ. ನಿಮ್ಮ ತಂದೆ ತಾಯಿಗಳೆಲ್ಲ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಈ ಶಿಕ್ಷಣವಾದರೂ ಸರಿ ಮಾಡಿ, ಶಿಕ್ಷಣವಾದರೂ ಸರಿಯಾಗಿ ಕೊಟ್ಟು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಕಂಡುಕೊಂಡಂಥವ ನಾನು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಏನಾದರೂ ಆಗಬೇಕು ಅಥವಾ ನಿಮಗೆ ಏನು ಸಹಾಯ ಸಹಕಾರ ಬೇಕು ಮಾಡಲಿಕ್ಕೆ ರೆಡಿ ಇದ್ದೀನಿ. ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ. ನಾನು ಭಾಷಣ ಮಾಡೋದು ಕಡಿಮೆ, ಎಲ್ಲಿ ಹೋದರೂ ಭಾಷಣ ಮಾಡೋದಿಲ್ಲ ನಾನು. ಶಾಲೆಗೆ ಹೋದರೆ ಅಥವಾ PU college ಇರ್ಬೋದು, ಡಿಗ್ರಿ ಕಾಲೇಜ್ಗೆ ಹೋದರೆ ನಾನು ಮಕ್ಕಳ ಹತ್ರ ಮಾತಾಡ್ತೀನಿ ಅಂತ ಹೇಳ್ತೇನೆ, ವಿದ್ಯಾರ್ಥಿಗಳ ಹತ್ರ ಚರ್ಚೆ ಮಾಡ್ತೀನಿ ಅಂತೀನಿ. ಯಾಕೆಂದರೆ ನಿಮಗೆ ಒಂದು ಯೋಚನೆ ಇರ್ತದೆ, ನನಗೆ ಈಗ ಮಾಡಿದರೆ ಈಗ ಮಾಡ್ಬೋದಿತ್ತು, ಅಥವಾ ಈ ಕಾಲೇಜಲ್ಲಿ ಈ ವ್ಯವಸ್ಥೆ ಇದ್ದರೆ ನಾನು ಇನ್ನೂ ಮತ್ತೆ ಸಾಧನೆ ಮಾಡ್ಬೋದಿತ್ತು ಅನ್ನುವಂಥದ್ದು ಇರ್ತದೆ. ಅದಕ್ಕೆ ಪೂರಕವಾಗಿ ನಾನು ಇರುವ. ಹಾಗಾಗಿ ನಿಮ್ದು ಅಂಥದ್ದೇನಾದರೂ ಇದ್ದರೆ ಚರ್ಚೆ ಮಾಡಿ ಬಗೆಹರಿಸ್ತೀನಿ. ಮತ್ತೇನಾದರೂ ಇದ್ದರೆ ಮಾತಾಡ್ಬೋದು, ನೇರವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಡ್ತೀನಿ ತಮಗೆ. ಯಾರು ಮಾತಾಡಲಿಕ್ಕೆ ಅವಕಾಶ ಉಂಟು ನಿಮಗೆ. ನಿಮ್ಮಿಂದ ನಾವು ಕಲಿಬೇಕು, ಆಗ ಮಾತ್ರ ಸರಿಯಾಗ್ತದೆ. ಒಬ್ಬರು ಶಿಕ್ಷಕರು ಹೇಳಿದರು ನನಗೆ, ನಾವು ಕಲ್ತಿದ್ದೇನು ಬರಲಿಲ್ಲ, ಮಕ್ಕಳಿಂದ ನಾವು ಕಲಿತಾ ಇದ್ದೇವೆ ಅನ್ನೋದು. ಒಬ್ಬರು ಭಾಳ ಮೇಧಾವಿಗಳು ಅವರು, ಅವರಿಂದ ಕಲ್ತಿದ್ದೇ ಆಯಿತು ಸರ್ ನಾವು. ಅಷ್ಟು ಅದ್ಭುತವಾದಂಥ ವಿದ್ಯಾರ್ಥಿಗಳಿದ್ದಾರೆ ಈಗ, ನಮಗಿಂತ ಮುಂದೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಅವ್ರ ಹೆಸರು ಹೇಳೋದಿಲ್ಲ, ಯಾಕೆಂತ ಹೇಳಿದ್ರೆ ನಾಳೆ ತಪ್ಪಾಗ್ತದೆ, ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೂ. ಅವರವರು ಯೋಚನೆ ಮಾಡಿದ್ದವರವರು ಅವರವರು ಯೋಚನೆ ಮಾಡಿದ್ದವರು ಹೇಳುವಾಗ ಕೆಲವೊಂದು ಸಂದರ್ಭ ತಪ್ಪಾಗ್ತದೆ. ಹಾಗಾಗಿ ಎರಡು ಜನ ಶಿಕ್ಷಕರಿದ್ದಾರೆ ಈಗ, ಅವ್ರು ಮಾತಾಡ್ತಾರೆ. ಇದರಲ್ಲಿ ರಿಟೈರ್ಡ್ ಆಗಿ ನಿಮ್ಮಂಥ ಸಾವಿರಾರು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ನಾವು ಈ ಕಮಿಟಿಲಿ ಅವರನ್ನು ಇಟ್ಕೊಂಡಿದ್ದೇವೆ. ಅವರಿಂದ ಏನಾದರೂ ನಿಮಗೆ ವಿಶೇಷವಾಗಿ ನಮಗೆ ಏನಾದರೂ ಒಳ್ಳೆಯ ವಿಷಯವನ್ನು ತಿಳ್ಕೊಳ್ಬೋದು ಅನ್ನುವಂಥ ಉದ್ದೇಶದಿಂದ ನಾವು ಇತಿಹಾಸವನ್ನು ಓದಬೇಕು. ನಮಗೆ ಹಿಂದಿಂದ ಗೊತ್ತಿರಬೇಕು. ಹಿಂದಿಂದ ಗೊತ್ತಿದ್ದರೆ ಮುಂದೆ ಹೇಗೆ ಬದುಕಬೇಕು ಅಂತೇಳಿ ಅದೇ ತೋರಿಸ್ಕೊಟ್ಬಿಡ್ತದೆ. ಹಿಂದಿಂದ ಗೊತ್ತಿಲ್ಲ ಅಂದರೆ ಮುಂದೆ ಬದುಕೋದು ಭಾಳ ಕಷ್ಟ. ಅದು ಪ್ರಯತ್ನ ಮಾಡಿ ತಾವೆಲ್ಲ. ಮತ್ತೇನಾದರೂ ಇದ್ದರೆ ನಾವು ನೀವು ಕೂತ್ಕೊಂಡು ಚರ್ಚೆ ಮಾಡುವ ಅಂತ ಹೇಳ್ತಾ ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಉಂಟು. ಮಕ್ಕಳಿಗೆ, ವಿದ್ಯಾರ್ಥಿಗಳು ಎಲ್ಲರೂ ಮಾತಾಡಬೇಕು. ನಿಮ್ಮ ಮಾತು ಕೇಳಲಿಕ್ಕೆ ಬಂದಿದ್ದೇನೆ ನಾನು. ನೀವು ಮಾತಾಡಿದ್ದು ಅದು ಕಾರ್ಯರೂಪಕ್ಕೆ ಬರ್ತದೆ. ಶಿಕ್ಷಕರು ಪ್ರತಿ ಸಲ ನಿಮ್ಮ ಪ್ರಿನ್ಸಿಪಾಲ್ ಅಂತೂ ತಿಂಗಳಿಗೆ ಒಂದು ಸಲ ನಾನು ಎಲ್ಲಿದ್ದೆ ಅಲ್ಲಿ ಹುಡುಕೊಂಡು ಬರ್ತಾರೆ.
ಹುಡುಕೊಂಡು ಬಂದು ಏನು ಕ್ಲಾಸ್ ರೂಮ್ ಬೇಕು, ವ್ಯವಸ್ಥೆ ಬೇಕು, ಬಸ್ ಬೇಕು, ಕುಡಿಯೋ ನೀರು ಬೇಕು, ಎಲ್ಲವೂ ರೆಡಿ ಮಾಡಿಕೊಂಡೇ ಬಂದಿದ್ದೇನೆ ನಾನು. ಕ್ಲಾಸ್ ರೂಮಿಗೆ ಹೆಚ್ಚು ಕಡಿಮೆ ಒಂದು 2 ಕೋಟಿ ಮೇಲೆ ಹಣ ಬಂದಿದೆ, 2 ಕೋಟಿ 20 ಲಕ್ಷ ಅಂತ ಕಾಣ್ತದೆ ಕೋಟಿ. ಕುಡಿಯೋ ನೀರಿಂದ ಇಲ್ಲಿ ಪಟ್ಟಣ ಪಂಚಾಯತ್ ಮೆಂಬರ್ 4 ಜನ ಇದ್ದಾರೆ, ಹೇಳಿದ್ರು ಅವರು ನಾವು ಮಾಡ್ತೇವೆ ಅಂತೇಳಿ. ಮತ್ತೆ ಏನಾಗಬೇಕು ಅಂದೇಳಿ ವ್ಯವಸ್ಥೆ ಮಾಡ್ತೀನಿ, ನಿಮ್ಮ ಹತ್ರ ಕೇಳಿಬಿಟ್ಟು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಏನಾದರೂ ಇದ್ದರೆ ಪ್ರತಿಯೊಬ್ಬರು ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ, ಮಾತಾಡಿ. ನೀವೇನು ಮಾತಾಡ್ತೀರಿ, ಮುಂದೆ ಮಕ್ಕಳು ಬರ್ತಾರಲ್ಲ ಇಲ್ಲಿ, ಅವ್ರಿಗೆ ಅನುಕೂಲ ಆಗ್ತದೆ. ನಿಮಗೇನು ತೊಂದರೆ ಆಗಿದೆ ಅಥವಾ ಏನು ತೊಂದರೆ ಆಗ್ತಾ ಇದೆ ಹೇಳಿದ್ದಾರೆ ನಿಮ್ಮ ಪ್ರಿನ್ಸಿಪಾಲ್ ಎಲ್ಲರೂ ಹೇಳಿದ್ದಾರೆ. ಮತ್ತು ಪಟ್ಟಿನೇ ಇದೆ ಸುಮಾರು ಒಂದು 3-4 ಅಷ್ಟೇ ಹೇಳಿದೆ ನಾನು ಅಷ್ಟೇ. ಎಲ್ಲ ವ್ಯವಸ್ಥೆ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಒಳ್ಳೆಯ ಶಿಕ್ಷಣವನ್ನು ಪಡೆದು ದೊಡ್ಡವರಿಗೆ ಗೌರವ ಕೊಟ್ಟು 4 ಜನಕ್ಕೆ ಹೆಲ್ಪ್ ಆಗುವಂಥ ವಿದ್ಯಾರ್ಥಿಗಳಾಗಿ ನೀವು ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.